Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮಂಗಳೂರು ಬನ್ಸ್ ಅಥವಾ ಬನಾನಾ ಪೂರಿ, ಅದ್ರ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿ ವೆಜಿಟೇಬಲ್ ಕುರ್ಮಾ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ಮಂಗಳೂರು ಬನ್ಸ್ ಮಾಡೋದಕ್ಕೆ ನಾನು ಎರಡು ಹಣ್ಣಾಗಿರೋವಂಥ ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ಪಚ್ಚಬಾಳೆಹಣ್ಣು ಯೂಶ್ವಲಿ ಚೆನ್ನಾಗಿ ಬರುತ್ತೆ, ಸ್ವೀಟ್ ಜಾಸ್ತಿ ಇರುತ್ತೆ. ಪಚ್ಚಬಾಳೆಹಣ್ಣು ಇಲ್ಲ ಅಂದರೆ ತುಂಬ ಹಣ್ಣಾಗಿರೋವಂಥ ಪುಟ್ಟ ಬಾಳೆಹಣ್ಣಾದರೂ ನೀವು ತೊಗೋಬೋದು. ಹಣ್ಣಾಗಿರೋ ಬಾಳೆಹಣ್ಣನ್ನು ಈ ರೀತಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ನಲ್ಲಾದರೂ ಮ್ಯಾಶ್ ಮಾಡ್ಕೋಬೋದು. ಇದು ಹಣ್ಣಾಗಿರೋ ಕಾರಣ ನಾನು ಈ ರೀತಿ ಪೊಟ್ಯಾಟೊ ಮ್ಯಾಶರ್ನ ಯೂಸ್ ಮಾಡಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಮತ್ತು ಸೋಡಾ ಪುಡಿ ಹಾಕಬೇಕು. ಅಡುಗೆ ಸೋಡಾ ಒಂದು 2 ಪಿಂಚ್ ಆಗುವಷ್ಟು ಹಾಕಿಬಿಟ್ಟು 1 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ. ಸಕ್ಕರೆ ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ, ಕಾರಣ ಬಾಳೆಹಣ್ಣಲ್ಲೇ ಸಿಹಿ ಅಂಶ ಜಾಸ್ತಿ ಇರುತ್ತೆ. ತುಂಬ ಸಿಹಿ ಆದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಒಂದೇ ಸ್ಪೂನ್ ಸಕ್ಕರೆ ಮತ್ತು ಒಂದು 2 ಟೀ ಸ್ಪೂನ್ ಆಗುವಷ್ಟು ಉಪ್ಪು, ಅರ್ಧ ಕಪ್ ಆಗುವಷ್ಟು ಗಟ್ಟಿ ಮೊಸರನ್ನ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಹಿಡಿಸುತ್ತೆ ಅಷ್ಟು ಮೈದಾ ಹಿಟ್ಟನ್ನು ಹಾಕಬೇಕು. ಮೈದಾ ಹಿಟ್ಟು ಬೇಡ, ನಾವು ಮೈದಾ ತಿನ್ನಲ್ಲ ಅಂತ ಅನ್ನೋರು ಗೋಧಿ ಹಿಟ್ಟನ್ನಲ್ಲಾದರೂ ಸಹ ಮಾಡ್ಬೋದು. ಸೋಡಾ ಹಾಕಿರೋದ್ರಿಂದ ಸೇಮ್ ಟೆಕ್ಸ್ಚರ್ನಲ್ಲೇ ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ಟ್ರೈನರ್ನ ಯೂಸ್ ಮಾಡಿಕೊಂಡು ಸೀವ್ ಮಾಡಿಕೊಂಡು ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ನಾನು ಫಸ್ಟ್ ಟೈಮ್ ಮೈದಾ ಹಿಟ್ಟು ಹಾಕಿದ್ದು, ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಸುಮಾರು 1.5 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೆ, ಬಟ್ ಇನ್ನೂ ಸ್ವಲ್ಪ ತೆಳುವಾಗಿದೆ. ಹಾಗಾಗಿ ನಾನು ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಒಂದು ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ನೋಡಿಕೊಂಡು ಕರೆಕ್ಟ್ ಕನ್ಸಿಸ್ಟೆನ್ಸಿ, ಕೈಗೆ ಅಂಟದೇ ಇರೋ ರೀತಿಯಲ್ಲಿ ಎಷ್ಟು ಹಿಡ್ಸುತ್ತೆ ಅಷ್ಟು ಮೈದಾ ಹಿಟ್ಟನ್ನು ನೀವು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ತುಂಬ ತೆಳುವಾಗಿ ಕಲಿಸ್ಕೊಬಿಟ್ರೆ ನಾವು ಇದು ನೆನೆಸ್ಬೇಕಲ್ವ, ಸುಮಾರು ಒಂದು 7ರಿಂದ 8 ಗಂಟೆಗಳ ಕಾಲ ಹಿಟ್ಟನ್ನು ಕಲಸ್ಬಿಟ್ಟು ಹಾಗೆ ಬಿಟ್ಬಿಡಬೇಕು. ಹಿಟ್ಟು ನೆಂದಾದ ನಂತರ ಇನ್ನೂ ಸ್ವಲ್ಪ ತೆಳುವಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಈ ರೀತಿಯಾಗಿ ಸ್ವಲ್ಪ ಕೈಗೆ ಅಂಟದೇ ಇರೋ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಸೊ ಟೋಟಲಾಗಿ ನನಗೆ ಒಂದು 2, 2.25 ಕಪ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. 2 ಪಚ್ಚ ಬಾಳೆಹಣ್ಣು, ಅರ್ಧ ಕಪ್ ಮೊಸರಿಗೆ. ಮೈದಾ ಆಗಿರೋದ್ರಿಂದ ಸ್ವಲ್ಪ ಈ ರೀತಿ ನಾದೋ ರೀತಿನಲ್ಲಿ ಆಗುತ್ತೆ, ಕೈಗೆ ಅಂಟೋ ರೀತಿನಲ್ಲಿ. ಸೊ ನೋಡಿಕೊಂಡು ಈ ರೀತಿ ಕಲಿಸ್ಕೋಬೇಕು. ಸೊ ಫೈನಲ್ ಸ್ಟೇಜಲ್ಲಿ ಕೈಗೆ ಅಂಟ್ತಾ ಇರಲಿಲ್ಲ. ಸೊ ಆವಾಗ ಕೊನೆಯಲ್ಲಿ ಒಂದು ಡ್ರಾಪ್ ಎಣ್ಣೆನ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಿಬಿಟ್ಟು ನೀಟಾಗಿ ಒಂದು ಸಲ ನಾದ್ಕೋತಾ ಇದ್ದೀನಿ. ನೋಡಿ, ಇವಾಗ ಕೈಗೆ ಅಂಟ್ತಾ ಇಲ್ಲ, ಹಿಟ್ಟು ಕರೆಕ್ಟಾಗಿ ಆಗಿದೆ. ಸೊ ಈ ರೀತಿ ಕಲಿಸ್ಕೊಂಡಿದ್ದಾದ ನಂತರ ನೋಡಿ, ಇಲ್ಲಿ ಎಣ್ಣೆ ಎಲ್ಲ ಹಾಕ್ಬಿಟ್ಟು ನನ್ನ ನೀಟಾಗಿ ನಾದ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾನು ಒಂದು 7 ಟು 8 ಅವರ್ಸ್ ಬಿಡ್ತೀನಿ. ಇಲ್ಲಿ ನಾನು ನೈಟ್ ಡಿನ್ನರ್ಗೆ ಮಾಡ್ತಾ ಇರೋದು, ಹಾಗಾಗಿ ಬೆಳಗ್ಗೆನೇ ಬನಾನಾ ಪೂರಿಗೆ ಎಲ್ಲ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಸಂಜೆ ಇವಾಗ ಇದಕ್ಕೆ ಕುರ್ಮಾ ಮಾಡೋದಕ್ಕೆ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಕಾಯಿ ತುರಿ, ಗಸಗಸೆ ಮತ್ತು ಗೋಡಂಬಿ ಒಂದು 4ರಿಂದ 5, ಒಂದು ಸಣ್ಣ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಸಾಂಬಾರು ಖಾರದ ಪುಡಿನ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸಾಂಬಾರು ಪುಡಿ ಇಲ್ಲ ಅಂದರೆ ನೀವು ಒಣಮೆಣ್ಸಿನ್ಕಾಯಿ ಮತ್ತು ಧನಿಯಾ ಪುಡಿನ ಹಾಕ್ಕೋಬೋದು. 1 ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸುಮಾರು 1.5 ಆಗುವಷ್ಟು ಟೊಮ್ಯಾಟೊನ ಹಾಕ್ಕೊಂಡು ಇದನ್ನು ನೀಟಾಗಿ ನುಣ್ಣದಾಗಿ ರುಬ್ಕೋಬೇಕು. ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಟೊಮ್ಯಾಟೊದಲ್ಲೇ ನೀರಿನ ಅಂಶ ಇರುತ್ತೆ, ಸೊ ಹಾಗಾಗಿ ನೋಡಿಕೊಂಡು ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ವೆಜಿಟೇಬಲ್ ಕುರ್ಮಾಗೆ ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ಡ್ ವೆಜಿಟೇಬಲ್ಸ್ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಮಾಡೋದಕ್ಕೆ ಕುಕ್ಕರ್ ಪ್ಯಾನಿಗೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಎಲೆನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು 10 ಸೆಕೆಂಡ್ ಮಿಕ್ಸ್ ಮಾಡಿದ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಡ. ಇವಾಗ ವೆಜಿಟೇಬಲ್ಸ್ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. Mixed vegetables, so basic vegetables ಎಲ್ಲ ಕ್ಯಾರೆಟು, ಬೀನ್ಸು, ಪೊಟ್ಯಾಟೊ ಮತ್ತು ಕಾಲಿಫ್ಲವರು, ನೆನೆಸಿಟ್ಕೊಂಡಿದ್ದಂಥ ಒಣ ಬಟಾಣಿ ಇವಿಷ್ಟನ್ನು ಸಹ ಹಾಕಿದ್ದೀನಿ. ತರಕಾರಿ ಹಾಕಿದ ನಂತರ ಒಂದು 2 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ರುಬ್ಬಿಟ್ಕೊಂಡಿರೋವಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದನ್ನು ಸಹ ಸೇರಿಸ್ಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಕುರ್ಮಾ ಆಗಿರೋದ್ರಿಂದ ಅದು ಇದು ಪೂರಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲಿಕ್ವಿಡಿ ಕನ್ಸಿಸ್ಟೆನ್ಸಲ್ಲೇ ಇರಲಿ. ವಿಸಲೆಲ್ಲ ಬಂದು ಪ್ರೆಷರ್ ಹೋದ್ಮೇಲೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ಅದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ ಕೊನೆಯಲ್ಲಿ ಇದಕ್ಕೆ ಒಂದು ಸ್ವಲ್ಪ ಕಸೂರಿ ಮೇಥಿ 1 ಸ್ಪೂನ್ ಆಗೋಷ್ಟಷ್ಟೇ. ಕಸೂರಿ ಮೇಥಿ ಈ ರೀತಿ ಕುರ್ಮಾಗಳಿಗೆ ಎಲ್ಲ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳಿ ಸ್ವಲ್ಪ ಹಾಕ್ತೀನಿ. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ ತಗೊಂಡ್ರೆ ವೆಜಿಟೇಬಲ್ ಕುರ್ಮಾ ರೆಡಿ ಆಗಿಬಿಡುತ್ತೆ. ಇದು ಬನಾನಾ ಪೂರಿಗೆ ಅಷ್ಟೇ ಅಲ್ಲ, ಚಪಾತಿಗೆ ಮತ್ತು ಅಕ್ಕಿ ರೊಟ್ಟಿಗೆ ಸಖತ್ತಾಗಿರುತ್ತೆ ಟೇಸ್ಟು. ಸೊ ನೋಡಿ, ಕಲರು, ಕನ್ಸಿಸ್ಟೆನ್ಸಿ ಎಲ್ಲ ಪರ್ಫೆಕ್ಟಾಗಿದೆ. ಘಮ್ ಅಂತ ಇರುತ್ತೆ ಮನೆಯೆಲ್ಲ, ಎಲ್ಲ ತರಕಾರಿನೂ ಹಾಕಿರ್ತೀವಲ್ವ, ಸಖತ್ತಾಗುತ್ತೆ. ಹಾಗೆಯೇ ಇದು ಗೀ ರೈಸ್ಗೂ ಸಹ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಸೊ ಟ್ರೈ ಮಾಡಿ. ಇವಾಗ ಕುರ್ಮಾ ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ಪೂರಿ ಮಾಡೋದಕ್ಕೆ ಮೊದಲಿಗೆ ಎಣ್ಣೆನ ಸ್ವಲ್ಪ ಕಾಯ್ಲಿಕ್ಕೆ ಇಡ್ತಾಯಿದ್ದೀನಿ. ಹಾಗೆಯೇ ಮೈದಾ ಹಿಟ್ಟೆಲ್ಲ ಹತ್ಕೊಂಡು ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ಒಂದು ತಟ್ಟೆನಲ್ಲಿ ಮೈದಾ ಹಿಟ್ಟನ್ನು ಸಹ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಇದು ಬೆಳಗ್ಗೆ ಕಲಸಿಟ್ಟಿದ್ದು ಸಂಜೆ ಅಷ್ಟರಲ್ಲಿ ಪೂರಿ ಹಿಟ್ಟು ಈ ರೀತಿಯಲ್ಲಿ ಆಗಿದೆ. ಬನಾನ ಹಾಕಿರ್ತೀವಲ್ವ, ಸ್ವಲ್ಪ ಅದು ಕಪ್ಪಾಗಿರುತ್ತೆ ಮೇಲ್ಗಡೆ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ, ಕೈಗೇನು ಅಂಟ್ತಾ ಇಲ್ಲ. ಅದೇ ರೀತಿಯಲ್ಲಿ ಪೂರ್ತಿ ಏನು ಕೈಗೆ ಅಂಟ್ಕೊಂಡು, ತಟ್ಟೆಗೆ ಅಂಟ್ಕೊಂಡು, ಆಮೇಲೆ ನಾದಕ್ಕೆ ಆಗದೆ ಇರೋ ರೀತಿನಲ್ಲೂ ಇಲ್ಲ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇವಾಗ ಇದನ್ನು ಒಂದು ಸೈಜ್ನಲ್ಲಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕೆಂದರೆ ದಪ್ಪ ದಪ್ಪ ಉಂಡೆನೇ ಮಾಡ್ಕೋಬೇಕು. ಬನಾನಾ ಪೂರಿ, ಮಂಗಳೂರು ಪೂರಿ ಅದೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗೇ ಇರುತ್ತೆ. ಹಾಗೆಯೇ ಸ್ವಲ್ಪ ದಪ್ಪದಾಗಿ ಅರಿಬೇಕಲ್ವ ಇದನ್ನು. ತುಂಬ ನಾವು ನಾರ್ಮಲ್ ಪೂರಿ ಮಾಡ್ತೀವಲ್ವ, ಆ ರೀತಿ ಸಣ್ಣದಾಗಿ ಅರಿದ್ರೆ ಚೆನ್ನಾಗಿ ಬರಲ್ಲ, ಉಬ್ಬಲ್ಲ ಅದು. ಹಾಗಾಗಿ ಸ್ವಲ್ಪ ದಪ್ಪನೇ ಇರಬೇಕು ಸೈಡ್ಸ್ ಎಲ್ಲ. ಒಂದು ಉಂಡೆನ ತಗೊಂಡು ಈ ರೀತಿ ಮೈದಾ ಹಿಟ್ಟಿನಲ್ಲಿ ಹೊರಳಿಸ್ಬಿಟ್ಟು ಒಂದು 3ರಿಂದ 4 ಸಲ ಈ ರೀತಿ ನಾದ್ಕೊಂಡ್ರೆ ಆಯಿತು. ಲಟ್ಟಿಸ್ಬಿಟ್ರೆ ಬನಾನಾ ಪೂರಿಗೆ ಕರೆಕ್ಟ್ ಆಗುತ್ತೆ. ಸೊ ನಾನದು ಸೈಡ್ಸ್ ತೋರಿಸ್ದೆ ಅಲ್ವಾ, ಸ್ವಲ್ಪ ದಪ್ಪದಾಗೇ ಇಟ್ಟಿರಿ. ಹಾಗೆಯೇ ಎಣ್ಣೆನೂ ಅಷ್ಟೇ ಚೆನ್ನಾಗಿ ಕಾದಿರಬೇಕು. ಕಾದಿರೋ ಎಣ್ಣೆಗೆ ಹಾಕಿದ್ರೆ ಮಾತ್ರ ಅದು ಚೆನ್ನಾಗಿ ಉಬ್ಬಿ ಬರೋದು, ಇಲ್ಲಾಂದರೆ ಎಣ್ಣೆ ಹೀರ್ದಂಗೆ ಆಗುತ್ತೆ, ಪೂರಿ ಚೆನ್ನಾಗೇ ಅನಿಸಲ್ಲ. ಅಷ್ಟು ಮೈದಾ ಹಿಟ್ಟಿನಲ್ಲಿ ಸುಮಾರು ಒಂದು 7ರಿಂದ 8 ಪೂರಿಗಳಾಗಿದ್ದಾವೆ ಅಷ್ಟೇ. ಏಕೆಂದರೆ ದೊಡ್ಡ ಸೈಜ್ನಲ್ಲಿ ಮಾಡ್ತೀವಿ ಅಲ್ವಾ, ಹಾಗಾಗಿ. ಸೊ ಎಲ್ಲ ಪೂರಿನೂ ಒಟ್ಟಿಗೆ ನಾನು ಎಣ್ಣೆ ಕಾಯೋ ಅಷ್ಟರಲ್ಲಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಒನ್ಸ್ ಎಣ್ಣೆ ಕಾಯ್ತಾ ಇದ್ದ ಹಾಗೆಯೇ ಒಂದೊಂದಾಗಿಯೇ ಈ ರೀತಿ ಕಾದಿರೋಂಥ ಎಣ್ಣೆಗೆ ಪೂರಿ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟರೆ ಆಯಿತು, ಉಬ್ಕೊಂಡು ಚೆನ್ನಾಗಿ ಬರುತ್ತೆ ಪೂರಿ. ಸೊ ನೋಡಿ, ಲೈಟಾಗಿ ಉಬ್ತಾ ಇದೆ, ತುಂಬಾ ಚೆನ್ನಾಗಾಗಿರುತ್ತೆ. ಮೈಲ್ಡಾಗಿ ಸ್ವೀಟಾಗಿ ಸಕ್ಕತ್ತಾಗಿರುತ್ತೆ. ಬನಾನಾ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಬೇಯೋದನ್ನು ಸ್ವಲ್ಪ ನಿಧಾನ. ನಾವು ನಾರ್ಮಲ್ ಗೋಧಿ ಹಿಟ್ಟಿನ ಪೂರಿ ಎಲ್ಲ ಮಾಡೋ ರೀತಿಯಲ್ಲಿ ಒಂದು 10-10 ಸೆಕೆಂಡ್ ಆ ಕಡೆ ಈ ಕಡೆ ತೆಗೆದುಬಿಡ್ತೀವಲ್ವ, ಆ ರೀತಿ ಎಲ್ಲ ಸ್ವಲ್ಪ ಕಲರ್ ಬರೋದೂ ನಿಧಾನ, ಬೇಯೋದೂ ನಿಧಾನ. ನಿಧಾನ ಆಗುತ್ತೆ ಅಂತ ನೀವು ಮೀಡಿಯಮ್ ಫ್ಲೇಮ್ ಅಥವಾ ಕಡಿಮೆ ಉರಿ ಮಾಡಿಬಿಟ್ರೆ ಎಣ್ಣೆ ಹೀರ್ಬಿಡುತ್ತೆ. ಸೊ ಹಾಗಾಗಿ ಹೈ ಫ್ಲೇಮ್ನಲ್ಲೇ ಇದನ್ನು ಆದಷ್ಟು ನಾವು ಫ್ರೈ ಮಾಡಿ ಮಾಡಿ ತೊಗೋಬೇಕು. ಒಂದೊಂದು ಪೂರಿ ಆಗ್ತಿದ್ದ ಹಾಗೆಯೇ ನೆಕ್ಸ್ಟ್ ನೆಕ್ಸ್ಟ್ ಪೂರಿನೂ ಸಹ ಇಲ್ಲಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇದನ್ನು ಬಿಸಿ ಬಿಸಿ ಇದ್ದಾಗಲೇ ತಿನ್ನೋದಕ್ಕೆ ಚೆಂದ, ಇಲ್ಲಾಂದರೆ ತುಂಬ ನಾರು ನಾರು ಥರ ಆಗಿಬಿಡುತ್ತೆ. ಒನ್ಸ್ ನಮಗೆ ಇಷ್ಟ ಆಗುತ್ತೆ ಅಷ್ಟೇ, ಯಾವಾಗ್ಲೂ ತಿನ್ನಬೇಕು ಅಂತೇನು ಅನಿಸಲ್ಲ. ಮಂಗಳೂರು ಕಡೆಯವ್ರಿಗೆ, ಆ ಕಡೆ ಕರಾವಳಿ ಭಾಗದವ್ರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ನಮಗೆ ಇದೆಲ್ಲ ಒಂದೊಂದು ಸಲ ಮಾಡಿಕೊಟ್ರೆ ಇದೇನಿದು ಇಷ್ಟು ದಪ್ಪ ಇದೆ, ಇದೇನಿದು ಸ್ವೀಟು ಹಿಂಗಿದೆ, ಇದನ್ನು ಯಾರಾದರೂ ತಿಂತಾರಾ ಅಂತ ಅಂತಾರೆ. ಬಟ್ ನಮ್ಗಳಿಗೆ ಒಂದೊಂದು ಸಲ ತಿನ್ನಲಿಕ್ಕೆ ಇಷ್ಟ ಆಗುತ್ತಲ್ವ. ಹಾಗೆಯೇ ಬಾಳೆಹಣ್ಣು ಮನೆಯಲ್ಲಿ ಮಿಕ್ಕಿದಾಗ ಈ ರೀತಿ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಸೊ ಒಳಗಡೆನೂ ಅಷ್ಟೇ ಫ್ಲಫಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಮಂಗಳೂರು ಬನ್ಸು. ನೀವು ಸಹ ಈ ಎರಡರ ಕಾಂಬಿನೇಷನ್ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಕಾಯಿ ಚಟ್ನಿ ಜೊತೆಗೂ ಮಂಗಳೂರು ಬನ್ಸು ಸಖತ್ತಾಗಿರುತ್ತೆ ಟೇಸ್ಟು, ಟ್ರೈ ಮಾಡಿ. ಮೊದಲೆಲ್ಲ ಎಷ್ಟೇ ಟ್ರೈ ಮಾಡಿದ್ರೂ ಫ್ಲ್ಯಾಟಾಗಿ ಆಗೋಗ್ತಾಯಿತ್ತು, ಉಬ್ತಾನೆ ಇರಲಿಲ್ಲ ಪೂರಿ. ಟ್ರೈ ಮಾಡಿ ಮಾಡಿ ಎರರ್ ಆ್ಯಂಡ್ ಟ್ರಯಲ್ ಆಗ್ತಿದ್ದ ಹಾಗೆಯೇ ಚೆನ್ನಾಗಿ ಬರ್ತಾಯಿದೆ ಇವಾಗ.